ಆದಿತಂತಳು ಲೈ ಓಯ್ ನೀನ ಓದ್ತಾ ಇರ್ಬೇಕು. ಚಿತ್ತಿದ್ಯಾಳೆ ಒಂದಲ್ಲ ಒಂದು ದಿತ ನೀನ್ ಚಿತ್ತ ಚಿತ್ತಿದ್ಯಾ, ನಾನು ನಿನ್ನ ಒರಿಯ ಒರಿತೀನಿ. ದುಂದ ಮಂಚಿ, ದುಂದ ಮಂಚಿ, ನಮ್ಮ ಅಮ್ಮನ್ ಬಿದ್ದೋಯ್ತಿಲ್ಲ.
ಸರೋಜೆ, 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 ಸಾವಿತ್ರಿ, ಎರಡು ನೀರು ಎತ್ಕೊಂಬಮ್ಮ. ಎಲ್ಲಮ್ಮ, ಕುಡಿತ ನೀರು ಕುಡಿಸ್ತೀನಿ. ಇಂದ ಅಷ್ಟು ನೀರು ಕುಡಿ, ನೀರು ಕುಡಿಯೇ, ಕುಡಿ ನೀರು. ಸಾಕತ್ತೆ, ಸಾಕು. ಇನ್ನೆರಡು ಕುಡಿಯೇ. ಯಾಕೆ ಸುಸ್ತಾಗ್ತದಾ? ಹೊಟ್ಟೆ ಹಸಿತದತ್ತೆ. 3 ದಿನ ಆಯ್ತು ಊಟ ತಿಂದು. ನೀನು ಮಾಡ್ತಾ ಇರೋದು ನೀನೇ ಅನ್ಭೋಗಿಸ್ಬೇಕು. ನಾನು ಹೇಳ್ತಾನೆ ಇದ್ದೀನಿ, ಕಾಸೆಲ್ಲ ಕೊಟ್ಬಿಟ್ಟು ಅಪ್ಪನ ಕಾಲಿಗೆ ಬೀಳೆ, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗ್ತದೆ ದೇವ್ರಿದ್ದಂಗೆ ಅಂತ. ದುರಾಂಕಾರವಾಗಿ ಮೆರಿತಾ ಇದೆಯಾ? ಮೆರಿ. ಅತ್ತೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕತ್ತೆ. ನಮ್ಮ ಯಜಮಾನಿ ಎಲ್ಲವನ್ನ ಹುಡುಕ್ಸ್ಬೇಕು. ಯಾರು ಹೋಗ್ತಾರೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕ? ಹಾಂ, ನಾನು ಓದ್ತೀನತ್ತೆ. ನಾನು ಸರೋಜಕ್ಕೆ ಇಬ್ಬರು ಹೋಗಿ ಕೊಟ್ಬಿಟ್ಟು ಬರ್ತೀರಾ. ಇನ್ನೇನು ಮಾಡೋದು, ಇನ್ನೇನು ಮಾಡೋದು? ಯಾರು ಹೋಗಲ್ಲ ಹೋಗಲ್ಲ ಅಂತವ್ರೆ. ಅಲ್ಲ, ನಾಗಿಯವ್ರ ಊರಿಗೆ ನಾವು ಹೋಗೋನೋ ಏನೋ ಏನೋ ಅಕ್ಕ, ನೀವು ಯಾರು ಕೇಳೋದಕ್ಕ? ಸಾವಿತ್ರತಿಗೆ ಬಾಪ ರುದ್ರ, ಅಪ್ಪನಲ್ಲೇ ಮಾವನೆಲ್ಲ ಹಚ್ಕೋತ ರುದ್ರ. ಯಾಕೆ ರುದ್ರ? ಅದೇ ದೊಡ್ಡನು ನಾಗತ್ತೆ ಅವ್ರ ಅವನನ್ನ ನೋಡ್ಕೊಂಬ ಅಂತ ಹೇಳಿದ. ಇಲ್ಲ ಅಲ್ಲಿ ನೋಡ್ಕೊಂಬನ್ನಿ ಹೋಗಿ. ಇಲ್ಲ ಅಲ್ಲಿ ಮಾಡೋದೆಲ್ಲ ಮಾಡ್ಬಿಡೋದು. ನಮ್ಮ ಸಂಸಾರ ಹಾಳು ಮಾಡೋಕೆ ನಿಂತವ್ರೆ ಇವರು. ಇವರು ಅಟ್ಟಿಗೂ ತೋಕ. ಐ, ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ. ನಿನ್ನ ಮಗನ ದುರಾಂಕಾರಕ್ಕೆ ಅವ್ರೇನು ಮಾಡಿದ್ರು ನೋಡಿ. ಓದ್ತಾ ಇರೋದು ನೋಡಿ, ಹೆಂಗೋತಾವನೆ. ಏನಾಯ್ತು ಎತ್ತಾಯ್ತು ಅಂತ ಏನು ಕೇಳ್ತೀರಾ? ಇವಾಗ ನೀನೇ ಹೇಳ್ದಲ್ಲೇ ಮಾಡೋದೆಲ್ಲ ಮಾಡ್ಬಿಟ್ರು ಅಂತ. ಇನ್ನೇನು ಮಾಡ್ತಾನೆ? ಸರೋಜಕ್ಕ, ಎದ್ದೇಳ ಮೇಲಕ್ಕೆ ನಡಿ, ನಾವೇ ಹೋಗೋಣ. ನಾವೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋ ನಡಿ. ಯಾರನ್ನ ಯಾಕೆ ಕೇಳ್ಕೊಬೇಕು? ಹಂಗೆ ಮಾಡ್ರೆ ಹೋಗಿ ಕೊಟ್ಬಿಟ್ಟು ಹೋಗ್ರಿ.
ಏ ಸಾವಿತ್ರಿ, ಬೀಳ್ತವೆ ನಿನ್ ಕೇಟ್ಗಳ. ಒದ್ದು ಮನೆಯಿಂದ ಆಸ್ಕಾಕ್ತೀನಿ ನಿನ್ನ.
ಯಾಕೆ ಮವ, ನಾನೇನು ಮಾಡಿದ್ನೆ?
ಅವ್ರ ಜೊತೆಗೆ ಸೇರ್ಬೇಡ ನೀನು. ನಮ್ಮ ಅಮ್ಮನ ಜೊತೆಗೂ ಮಾತಾಡಬೇಡ, ಸರೋಜಿ ಜೊತೆಗೂ ಸೇರ್ಬೇಡ. ಅವ್ರು ಸರಿಲ್ಲ, ಅವರು ಕೆಟ್ಟ ಬುದ್ಧಿಗಳು ಅವ್ರ ಹತ್ರ ಇರೋದು.
ಆದಿತಂತಳು ಥೋ, ಇವಳು ಹೊಟ್ಟೆ ಹುಡುಗ ಇವಳಿಗೇನೋ ಬಂಬುತ್ತದಮ್ಮ ನೋಗ.
ನಮ್ಮ ಅಮ್ಮನೇನು ಕಮ್ಮಿನಾ? ಸರೋಜಿ ಏನು ಕಮ್ಮಿನಾ? ಇಷ್ಟಕ್ಕೂ ನಮ್ಮ ಅಮ್ಮನವಳೆ ಡಿಂಗ್ರಿ ಬಿಲ್ಲಿ.
ಏಯ್, ಬೇಕಾ ಏಟಗ್ಲಿಂಕ ಗೂಬಿ ಹಾಕಿದ್ದೀನಿ ಅಂದ್ರೆ ಹೆಂಗಿರ್ಬೇಕಾ? ತಲೆ ಹತ್ರಕ್ಕೆ ಬಿದ್ದೋಗ್ಬಿಡ್ಬೇಕು.
ನಮ್ಮ ಸಂಸಾರ ಇವತ್ತು ಹಿಂಗಾಗದಂದ್ರೆ ಅದಕ್ಕೆ ನೀನೇ ಕಾರಣ, ನೀನೇ ಕಾರಣ.
ಬಾಯ್ ಮುಚ್ಚ. ಅವನೇ ನಾನು ಜೂಜಾಡಕ್ಕೆ ಹೋಗು ಅಂತ ಹೇಳಿ ಕಳ್ಸಿದ್ದೀನಿ ನಾ? ಹೇಳ್ ಕಳಿಸಿದ್ದೇನೆ ನಾನು? ಇವಳಿಗೆ 6 ಲಕ್ಷ ರೂಪಾಯಿ ಮುಚ್ಚಿಕೊಂಬಿಟ್ಟು 20 ಲಕ್ಷ ಅವ್ನ ತಲೆ ಮೇಲೆ ಹಾಕು ಅಂತ ಹೇಳಿದ್ದೀನಾ? ಹಾಂ, ನಂಗೆ ನಿಮ್ಮ ದೊಡ್ಡಮ್ಮನ ಹೇಳಿದ್ಮೇಲೆ ತಿಳಿದಿದ್ದು. ಇವ್ರು ಮಾಡೋ ಕೆಲ್ಸಕ್ಕೆ ನನಗೆ ಕೆಟ್ಟ ಹೆಸರು.
ಇವರೆಲ್ಲರೂ ತಾಳಿ ಆಗ್ಲಿ ಇರ, ತಾಳಿ ಆಗ್ಲಿ. ಎಂತ ತಲೆ ಬಿದ್ದಿಲ್ಲ, ಇಲ್ಲಿ ಕೇಳ್ಕೊ ಬಂದಿರೋದು ತಾಯಕ. ಹ್ಮ್.
ಇವಾಗ ನೀವು ಯಾರು ಕಂಪ್ಲೇಂಟ್ ಕೊಡಕ್ಕೆ ಹೋಗಲ್ಲ ಅಂದ್ರಲ್ಲ, ನಾನೇ ಓದ್ತೀನಿ.
ಏಯ್, ಬೀಳ್ತವೆ ಏಟಗ್ಲಿಂಕ. ನಿಮ್ದೊಂದು ಸಾವು ನಂಕ. ನೀವೆಲ್ಲ ಸತ್ತು ಬಿಟ್ರೆ ನಾನು ನೆಮ್ಮದಿಯಾಗಿರ್ತೀನಿ.
ಯಾಕೋ, ಏನಾಯ್ತು?
ಮನ್ಯಾಗ ಗಂಡ್ಸಿತ್ಕೊಂಡು ಹೆಂಗಸರು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾರೆ ಅಂದ್ರೆ ಊರಾಗಿನ ಜನ ನೆಗ್ಯಲ್ಲ. ನೀವು ಮಾಡೋ ದುರಂಕಾರ ಕೆಲ್ಸಕ್ಕೆ ನಂಗೆ ತಲೆನೋವು.
ಮವ.
ಬರ್ತೀನಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ. ನಿಂಗೆ ಸರಿಯಾಗಿ ಎರಡು ಅಂಟಿಸ್ತೀನಿ. ಬಾಯಿ ಮುಚ್ಕೊಂಡು ಇರೋಣ ಅನ್ನೋದೇ ಇಲ್ಲ ನೀನು.
ಇವಾಗ ಅವನು ಓದ್ತಾವನಲ್ಲ ಬಿಡಮ್ಮ, ಹೋಗಿ ಕೊಟ್ಬಿಟ್ಟು ಬರ್ತಾನಂತೆ. ಸಾವಿತ್ರಿ, ಒಂಚೂರು ಸರ್ಬತ್ತನ ಮಾಡಿ ನಡಿಯಮ್ಮ. ಏಯ್ ಹೋಗೆ, ಹೋಗಿ ಒಳಕ್ಕೆ ಹೋಗು, ನೀರು ಗೀರು ಕುಡಿಯಬೇಕೇನೋ, ಕುಡಿ ಸಾಯೋಗು. ಅಕ್ಕ, ನಾನು ಆಮೇಲೆ ಬರ್ತೀನಿ, ಚಿಕ್ಕವನ ಅವ್ರು ಬರಲಿ, ಆಮೇಲೆ ಬರ್ತೀನಿ ನಾನು.
ಏ ಅಂತತೆ, ಆಮೇಲೆ ಬರಬೇಡ ನೀನು. ನೀನು ಬನ್ನಿ ಏನಾರ ಒಂದ್ ಕಿತಾಪತಿ. ಹೋಗು, ಕಲ್ತು ಎತ್ತಣ. ಬರಬೇಡ ನೀನು. ಒಬ್ರು ಒಬ್ರು ಬಡಣ. ತೆಗಿ, ಬಡ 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 ಬಡ. ಏಯ್ ಯಾದಿ ತಿಂತಡ? ಏಯ್ ಏನ ಇಲಿಯ ಕೆಳಕ ಇಲಿಯಲ್ಲೇ ಏನ ಮತ್ತೆ ಜಿಯ ಕುರಿತು ಬಚ್ಚಿ ನೀಡ. ಓ ಓ ಕುರಿತ್ ಬಾ ಹೋಗು. ಲೇ ಆದಿ ತಿಂತಡ? ಏ ಇಲ್ಲಿ ನೋಡೆ, ಅಲ್ಯಾಕೋ ಇದ್ಯಾ? ಕಾಡುಳಿ ಅವಳ ಮನೆಗೆ ಆರಾಮಾಗಿ ಇರ್ತೀನಿ. ಇಲ್ಲಿದ್ರೆ ನಿಂದೊಂದ್ ತಲೆ ನೋವು. ಬತ್ತೀನಿ ನಡಿ ಅಲ್ಲಿಗೆ, ಬತ್ತೀನಿ ನಡಿ. ಬಾ ಬಾ. ಕಾಡು ನಾವು ತೋಳತ್ಕೊಂಡ್ ತಡಿ ಹತ್ತಿತಳ ಬಾ ನಿಂತ. ಬಾ. ಒತ್ತೆ ಹೋಗ್ಬೇಕು ಹೋಗು. ಬತ್ತನ ಬತ್ತನ, ಎಲ್ಲೋಯ್ತಾನ ಬತ್ತನ. ಬಲ್ಲೆ ಬಲ್ಲೆ.
ಗುಂಡತ್ತೆ, ಗುಂಡತ್ತೆ, ಏನೇ ಅಷ್ಟು ಊಟ ಕೊಡು ಗುಂಡತ್ತೆ. ಇಂದ ತಿನ್ನು, ಅನ್ನ ಸಾರು ಅದೇ ತಿನ್ನು. ತಿರ್ಗಾ ಕಾಸುಗಳು ಎತ್ಕೊಂಬಂದಿದ್ಯಲ್ಲ ಗುಂಡತ್ತೆ, ಕಾಸುಗಳು ಅಲ್ಲೇ ಅವು ಅನ್ನ ಸಾರು. ನೋಡ, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗ್ಬೇಕಂದ್ರೆ ನಿನ್ನ ಹತ್ರ ಇರೋ ದುಡ್ಡೆಲ್ಲ ಶಿವಪ್ಪನ ಕೈಲಿ ಕೊಟ್ಟು ಅಪ್ಪನ ಕಾಲಕ್ಕೆ ಬಿಡು. ನನ್ನ ಮಾತು ಕೇಳು, ದೊಡ್ಡವ್ರ ಮಾತು ಕೇಳಬೇಕು ಮಕ್ಕಳು. ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ದುಡ್ಡು ಏನಕ್ಕೆ ಬೇಕು? ಹಾಂ, ದುಡ್ಡು ಇಕ್ಕೊಂಡಿದ್ಯಾ? ದುಡ್ಡೇನು ತಿನ್ನಕತ್ತದೇನೆ? ತಿನ್ನಕತ್ತದೆ ದುಡ್ಡ? ಅಷ್ಟು ದುಡ್ಡು ಇಕ್ಕೊಂಡಿದ್ಯಾ? ಮನುಷ್ಯನ್ ಬೇಕಾಗಿರೋದು ನಿಂಗೆ ಸಹಾಯಕ, ದುಡ್ಡಲ್ಲ. ದುಡ್ಡು ಬೇಕು, ಅದೇ ಅತಿ ಹಾಕುಡ್ದು. ಅತಿ ಆದರೆ ಇಂಥ ಪರಿಸ್ಥಿತಿನೇ ಬರೋದು. ಇವಾಗ ನೀನು ದುಡ್ಡು ಆಯ್ತಾ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕ? ಚಿಕ್ಕೋನಲ್ಲ ಹೋಗಿದ್ದು. ಗುಂಡತೆ, ತಮಾಷೆ ಮಾಡಬೇಡ ನೀನು. ನಂಗೆ ಅಷ್ಟು ಊಟ ತಂದ್ಕೊಡು ಗುಂಡತ್ತೆ, ಇಲ್ಲಾಂದ್ರೆ ನಾನು ಯಾವಾಗ ಸತ್ತೋಗ್ಬಿಡ್ತೀನಿ. ಸಾರೋಜಿ, ಇಂದ ಊಟ ಇಸ್ಕ. ನಾನು ದುಡ್ಡು ತಂದಿಲ್ಲ, ಊಟ ತಂದಿರೋದು. ನಂಗೆ ದುಡ್ಡು ಬೇಡತ್ತೆ, ಊಟ ಬೇಕು. ಊಟನೇ ತಂದಿರೋದು. ಯಾಕೆ, ಏನಾಯ್ತು? ನಂಗೆ ಊಟ ಕೊಡ್ಕೊಂಡತ್ತೆ. ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ. ಯಾಕತ್ತೆ? ಊಟ ಕೊಡು ಊಟ ಕೊಡು ಅಂದ್ರೆ ಎಲ್ಲಿಂದ ತಂದ್ಕೊಳ್ಳಿ? ನಾನು ತಿನ್ನೋದನ್ನೇ ನಿಂಗೂ ತಂದು ಕೊಟ್ಟಿದ್ದೀನಿ. ಅದನ್ನ ಕಾಸುಗಳಂತಂದ್ರೆ ನಿನ್ನ ಹಣೆ ಬರ, ನೀನು ಅನ್ಬೋಕ್ಸು, ನಾನೇನು ಮಾಡಲಿ?
ಚೌತಿ, ಯಾಕೆ ಚೌತಿ ಅತ್ತ ಇದೆಯಾ?
ಊಟ ತಿನ್ಬೇಕು ರಾಮು, ಹೊಟ್ಟೆ ಹಸಿತೈತವ ನಂಗ. ಊಟ ಕೊಡಂದು ಎಲ್ಲರೂ ಕಾಸು ತಂದು ತಂದು ಕೊಡ್ತಾರೆ.
ನಿಂಗೆ ಕಾಸು ಇತ್ತ ತಾನೆ? ಕಾಸಿನ ಚಿನ್ನ ಯಾರು ಬೇಡ ಅಂತ ಹೇಳಿರುವ?
ಕಾಸಂದ್ರೆ ಇಷ್ಟ ನಂಗೆ, ಕಾಸು ನಾನು ತಿನ್ನಕತ್ತೈತ ನಾನು.
ಇವಾಗ ನಿನ್ನ ಹತ್ರ ಎಷ್ಟು ಬೇಕೋ ಅಷ್ಟು ಕಾಸು ಐತಲ್ಲ, ಹಾ, ಚಿನ್ನು ಕಾಸ್ನ.
ಎಲ್ಲರೂ ತಮಾಷೆ ಮಾಡ್ತಾ ಇದ್ದೀರಲ್ಲ, ನಾನು ಸತ್ತೋದ್ಮೇಲೆ ನಿಮ್ಗೆಲ್ಲ ಬುದ್ಧಿ ಬರ್ತೈತ್ ಬಿಡು.
ಸಾವು ಬದುಕು ನಮ್ಮ ಕೈಯಾಗಿಲ್ಲ ತವಜಿ, ಆತಾ? ಸಾವು ಬದುಕು ನಮ್ಮ ಕೈಯಾಗಿಲ್ಲ.
ಸತ್ತೋಡೆ ಏನು ಮಾಡಕ್ಕಾಗಲ್ಲ, ಅದು ನೀನೇ ಅನ್ಭವಿಸ್ಬೇಕು.
ಹಾಗಾದ್ರೆ ಊಟ ಕೊಡು.
ಊಟ ತಂದ್ಕೊಟ್ಟಿದ್ದೆಲ್ಲ ಕಾಸು ಕಾಸು ಅನ್ನಿಡೆ. ನಿನ್ ಕಣ್ಣಿಗೆ ಕಣ್ ಕಾಣ್ತಾ ಇರ್ಬೇಕು, ನಮ್ ಕಣ್ಣಿಗೆ ಊಟನೇ ಕಾಣ್ತಾ ಇದೆ. ಎದ್ದೇಳು. ನಾನು ಒಂದೇ ತರಿ ಹೇಳೋದು, ಪದೇ ಪದೇ ಹೇಳಕ್ ನನ್ ಕೈಲ ಅಲ್ಲ. ನಿನ್ನ ಹತ್ರ ಇರೋ ದುಡ್ಡೆಲ್ಲ ಅನ್ನಕ್ಕೆ ತೊತ್ತಿತ್ತು, ತಪ್ಪಾಯ್ತು ಅಂತ ಆಳಕ್ ಬಿಡು. ನಿನ್ ಊಟ ಬೇಕು, ನಿನ್ ಚೆನ್ನ ಇಳ್ಬೇಕು ಅಂತಂದ್ರೆ, ಇಲ್ಲ ನಾನು ಹಿಂಗೆ ಸಾಯ್ತೀನಿ ಅಂತಂದ್ರೆ ಅನ್ಬತ್ತು ಅಷ್ಟೇ. ತಿರುಗಿ ನಾನು ಹೇಳಲ್ಲ ನಿಂತ.
ಲೇ, ಏನಾಯ್ತು ನಿನ್ನ ಅವಸ್ಥೆ? ಹಿಂಗೆ ಹತ್ಕೊಂಡು ಕೂತಿದ್ಯಲ್ಲೇ, ಯಾಕೆ? ಅಮ್ಮ, ಅಮ್ಮ, ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನನ್ಕ ಬಂದಿರೋದು? ಯಾಕೆ ಹಿಂಗೆ ಓಡಾಡ್ತಾ ಇದೀಯಾ? ಹಾಂ, ನಮ್ಮ ಯಜಮಾನ್ ಹೋಗಿ 3-4 ದಿವಸ ಆಯ್ತಮ್ಮ, ಬಂದೇ ಇಲ್ಲಮ್ಮ. ಚಿಕ್ಕವನ ಊರಿಗೆ ಬಂದಿದ್ದಂತೆ, ಹೌದೇನಮ್ಮ? ಹ್ಞೂ, ಬಂದಿದ್ನು. ನೀನು ಮಾಡಿದ್ದೆಲ್ಲ ಕನಂದಾರಿ ಕೆಲಸ ಹೇಳ್ಬಿಟ್ಟು ಬನ್ನು. ಅದಕ್ಕೆ ಉಗ್ಯಾನ ಅಂತ ಎದ್ದು ಬಿದ್ದು ಓಡ್ ಬನ್ನಿ. ಏನ ನಿನಗೆ ಬಂದಿರೋದು? ಯಾಕೆ ಆ ದೊಡ್ಡವನ್ಗೆ ಆ ಕೆಲಸ ಕೊಡ್ತಾ ಇದೆಯಾ? ಕಾಸುಗೆಲ್ಲ ನಿನ್ನ ಹತ್ರ ಅಷ್ಟಿಕ್ಕ ನನ್ನ ಹತ್ರ 1 ಲಕ್ಷ ರೂಪಾಯಿ ಕಿತ್ಕೊಂಬಂದಲ್ಲ, ನಿನ್ನ ಹತ್ರ ಇನ್ನಂತ ಕಂತ್ರಿ ಬುದ್ಧಿ ಇಲ್ಲೇ? ಹಾಂ, ಯಾಕೆ ನಾನು ಹೊಟ್ಟೆಗಿಂತವಳು ಉಟ್ಬಿಟ್ಟೆ? ಹಾಂ, ಏನ ಬಂದಿರೋದು ನಿಂಕ? ಅಮ್ಮ, ಕಾಸೆಲ್ಲ ಗುಡಿಕೊಂಡು ಬಡ್ಡಿ ಕೊಡೋಣ ಅಂತಮ್ಮ. ಕಟ್ಕೊಂಡಿರೋ ಗಂಡ ನಿಲ್ದ ಮೇಲೆ ಇನ್ನೇನು ಬಡ್ಡಿ ಕೊಟ್ಟೆ? ಏನ ಸುಖ? ಏನು ಸುಖ? ಅವನೊಬ್ಬನ ಜೊತೆಗಿದ್ರೆ ನೀನು ರಾಣಿ ರಾಣಿ ಇದ್ದಂಗಿರ್ತೀಯ. ಬಡ್ಡಿ ಕೊಟ್ಟಾಳಂತೆ ಬಡ್ಡಿಕ. ಇವಾಗ ಎಲ್ಲವನೇ ಅವನು? ಯಾತದಮ್ಮ, ನನಗೆ ತಿಳಿದೇ ತಿಳಿದಮ್ಮ. ಅದು ಎತ್ತೋಗ್ಬಿಟ್ನೋ ಏನು ಕತೆನೋ. ಅಮ್ಮ, ನಂಗ ನೀನು ಬಂದಿದ್ಯಲ್ಲ, ಏನೇನು ಅಡುಗೆ ಮಾಡಿಕ್ಕಮ್ಮ. 3 ದಿವಸ ಆಗುತ್ತೆ ಊಟ ತಿಂದು, ನಾನು ಊಟ ತಿನ್ಬೇಕು. ಗುಂಡತೆ, ಗುಂಡತೆ. ಓ, ಚೆನ್ನಮ್ಮನ್ ಬಂದವಳೆ. ಏನೇ ಚೆನ್ನಿ? ಬಂಗಾರ ಮಗಳನ್ನೆತ್ತಿದ್ಯಮ್ಮ, ಹುಡುಕಿದ್ರೂ ಸಿಕ್ಕಲ್ಲಮ್ಮ ಇಂಥ ಮಗಳು. ಏನಂತ ಎತ್ತಬಿಟ್ಟೆ. ಅಯ್ಯೋ, ಇವಳು ಮಕ ಮುಚ್ಚೋಗ, ಇವಳಿಗೆ ಬುದ್ಧಿ ಮಾಡ್ತಾಳೆ ಅಂದಿದ್ರೆ ಊಟದಾಗೆ ಕತ್ತಿರ್ಸ್ಬಿಡ್ತಾ ಇದ್ನತ್ಗೆ, ಊಟದಾಗೆ ಕತ್ತಿರ್ಸ್ತಾ ಇದ್ನೆ. ಏನಕ್ಕೆ ಬೇಕು ಇವಳು? ಅವನ ಮೇಲೆ ಇಲ್ದಿದ್ದೆಲ್ಲ ಅಪವಾದ ಹಾಕ್ಬಿಟ್ಲಮ್ಮ. ಅವನ ಅದೆತ್ತೋದ್ನೋ ಎಲ್ಲವನು ಏನು ಕತೆನೋ ಯಾರಿಗೆ ತಿಳಿದ್ವಾ? ಅಲ್ಲತ್ತಿಗೆ ಅವಳು 3 ದಿವಸ ಆಗುದಂತೆ ಊಟ ತಿಂದ. ಹಾಂ, ಒಂಚೂರು ಊಟಕ್ಕನೇ ಕೊಡ್ಬೇಕಾಗಿತ್ತಲ್ಲ ನೀವು. ಇವಾಗ ತಾನೇ ಎತ್ಕೊಂಡಾಗ ಅಲ್ಲಿ ತಟ್ಟೆ ಇಕ್ಕಿದ್ದೀನಿ ನೋಡಮ್ಮ, ಅಲ್ಲೇ ಇಕ್ಕಿದ್ದೀನಿ ನೋಡಿ ಇನ್ನ ತಟ್ಟೆ. ಇವು ಕಾಸುಗಳು ಕೊಡ್ತಾ ಇದ್ದೀರಾ, ನಂಗೆ ಕಾಸುಗಳು ಕೊಡ್ತಾ ಇದ್ದೀರಾ ಅಂತ ಬಡ್ಕೊಂತಾವಳೆ. ನಾನೇನು ಮಾಡಲಿ ಹೇಳು? 3 ದಿವಸದಿಂದ ಇದೇ ಕೆಲಸ ಕೊಡ್ತಾವಳೆ. ತಟ್ಟೆ ಎತ್ಕೊಂಬರೋದು, ತಿರ್ಗಾ ವಾಪಸ್ ಎತ್ಕೊಂಡು ಹೋಗೋದು. ಕೇಳ, ಅಲ್ಲೇ ಅವಳೆ. ಹೌದೇನೆ? ಹಾಂ, ಹ್ಞೂನಮ್ಮ, ಕಾಸನ್ನು ಕೊಡ್ತಾರಮ್ಮ ಊಟ ತಿನ್ನು ಅಂತ. ನೀನೇ ಹೋಗಮ್ಮ, ನೀನೇ ಹೋಗು, ಹಾಕ್ಸ್ಕೊಂಬೋಗು ಊಟ. ಸಾವಿತ್ರಿ ಅವಳೆ ಒಳಗ, ಹಾಕ್ಸ್ಕೊಂಬೋಗು. ನಿಮ್ಮ ಅಮ್ಮನೇ ಎತ್ಕೊಂಬರ್ಲಿ ಇರು ಊಟನ. ನಿಮ್ಮ ಅಮ್ಮನೇ ಎತ್ಕೊಂಬರ್ಲಿ, ನಾವ್ಯಾಕೆ ಸುಮ್ಮನೆ ಅನ್ಬೇಕು? ಆಯಮ್ಮನೇ ಎತ್ಕೊಂಬರ್ಲಿ. ಮುಂದುವರಿಯುವುದು.